ಅಂಥ ಅಪ್ಪ ಸತ್ತದ್ದು ಮಾತ್ರ ಸಾಯಬಾರದ ಸಾವೆ. ಇಡೀ ದೇಹ ಕೊಳೆತಂತೆ ವ್ರಣವಾಗಿ ಬಿಟ್ಟಿತ್ತು. ಹಲ್ಲುಗಳೆಲ್ಲ ಉದುರಿ ಹೋಗಿದ್ದವು. ಬಲಗೈ ಸೇದಿ ಹೋಗಿತ್ತು. ತೋಟದ ಮನೆ ಹತ್ರಕ್ಕೆ ಹೋದ್ರೆ ದುರ್ವಾಸನೆಯಂತೆ. ಚಿಕ್ಕತ್ತೆ ಹೇಳೋಳಲ್ಲ, ಅಮ್ಮನನ್ನ ಕೊಂದ ಪಾಪ ಆತನಿಗೆ ಮೈತುಂಬ ಅಡರಿಕೊಂಡಿತ್ತು. ಕೆಲವೇ ತಿಂಗಳುಗಳಲ್ಲಿ ಹಾಗಾಗಿ ಹೋದ. ಪರಿಚಯದವರು ಬಂದು ಬಾಗಿಲಲ್ಲಿ ಊಟ ಇಟ್ಟು ಹೊರಟೋಗ್ತಾ ಇದ್ರಂತೆ. ಮನೆಯ ಒಳಗಿನ ದುರ್ವಾಸನೆ ಭರಿಸಲು ಯಾರಿಗೂ ಆಗ್ತಾ ಇರಲಿಲ್ಲ. ಮಾತನಾಡ್ಸೋಣ ಅಂತಂದ್ರೆ ಹೆದರಿಕೆ ಬೇರೆ. ಕಡೆ ಕಡೆಗಂತೂ ಕಣ್ಣೂ ಹೋಗ್ಬಿಟ್ಟಿದ್ವು. ತಟ್ಟೆ ಎಲ್ಲಿದೆ ಎಂಬುದನ್ನ ತಾನೇ ವಾಸನೆ ಹಿಡಿದು ಪತ್ತೆ ಹಚ್ಚಿಕೊಂಡು ಬೋರಲಾಗಿ ಅದರ ಮುಂದೆ ಬಿದ್ದುಕೊಂಡೇ ತಟ್ಟೆಗೆ ಬಾಯಿ ಹಾಕಿ ಪಚಪಚ ತಿನ್ತಾ ಇದ್ನಂತೆ. ಮುಂದೆ ಅದನ್ನೂ ನಿಲ್ಲಿಸ್ಬಿಟ್ಟ. ಮಗುವಿನ ದನಿಯಲ್ಲಿ ವಿಕಾರವಾಗಿ ಪ್ರಾಣಿ ಊಳಿಡುವಂತೆ ಊಳಿಟ್ಟು ಅಳುತ್ತಿದ್ದ. ಯಾವಾಗ ಸತ್ತನೋ. ಹೆಣದ ವಾಸನೆ ವಿಪರೀತವಾದ ಮೇಲೆಯೇ ಜನ ನೋಡ್ಕೊಂಡಿದ್ದು. ಚಿಕ್ಕತ್ತೆ ಹೋಗಿದ್ಲಂತಲ್ಲ. ಶವ ಸಂಸ್ಕಾರ ಮಾತ್ರ ಭರ್ಜರಿಯಾಗಿ ಮಾಡಿದ್ರಂತೆ. ಅಳೀಸಂದ್ರದಿಂದ ಹಿಡಿದು ಚನ್ನರಾಯ ಪಟ್ಟಣದ ತನಕ ಎಲ್ಲ ಹಳ್ಳಿಯವರು ಮನೆಗೊಬ್ರಂತೆ ಸೇರಿದ್ರು ಅಂತಾರೆ. ಸೀಬಂಗ್ಲೆಯಂತೂ ಊರಿಗೆ ಊರೇ ಎದ್ಬಂದಿತ್ತು. ಹಿಮವಂತನಿಗೆ ಯಾವುದೂ ನೆನಪಿಲ್ಲ. ಅಳೀಸಂದ್ರದ ಕಡೆಗೆ ಹೋದಾಗ್ಲೆಲ್ಲ ಮಾಟದ ಹಿರಣ್ಣಪ್ಪನ ಮಗನಂತೆ ಕಣವ್ವ ಅಂತ ಯಾರಾದರೂ ಮಾತಾಡ್ಕೊಂಡ್ರೆ ಜೀವ ಹಿಂಡಿದ ಹಾಗಾಗ್ತಾ ಇತ್ತು. ಇನ್ನೇನು ಆ ನೆಲದ ಋಣವೇ ಮುಗೀತಲ್ಲ. ಹೋದ್ರೆ ಬಿಳಿ ಸಾಲೆಗೆ ಹೋಗಬೇಕು, ಚಿಕ್ಕತ್ತೆ ಮನೆಗೆ, ಮಾಟದ ವಿವರಗಳಿರುವ ತಾಳೆಗರಿ ತರೋಕೆ. ಹೋಗಲೇಬೇಕಾ? ಬಸ್ಸಿಳಿಯುತ್ತಾ ತಲೆ ಕೊಡುವುದ ಹಿಮವಂತ. ಶಿವಮೊಗ್ಗೆಗಿಂತ ದಾವಣಗೆರೆಯಲ್ಲಿ ಬಿಸಿಲು ಪ್ರಖರ ಅಂತ ಅನ್ನಿಸ್ತು. ಆಟೋದಲ್ಲಿ ಕುಳಿತು ಕಸೂತಿ ಕಾವೇರಮ್ಮನ ಮನೆಗೆ ಬಿಡಿ ಅಂತ ಹೇಳಿದ್ರೆ ಯಾರಾದರೂ ಆ ಮನೆಗೆ ತಲುಪಿಸ್ತಾರೆ. ಆದರೆ ಹಾಗಂತ ಹೇಳೋದೇಗೆ? ಬೆಳಗ್ಗೆ ಇಡ್ಲಿ ತಿಂದವನು ಹೊಟ್ಟೆ ಹಸೀತಿದೆ ಅಂತ ಅಂದ್ಕೊಂಡ. ದೋಸೆ ಹೋಟೆಲ್ನಲ್ಲಿ ಕುಳಿತು ಎರಡು ಬೆಣ್ಣೆ ಮಸಾಲೆ ಅಂತ ಅನ್ನಲು ಮುಂದಾದವನು ಪ್ರಾರ್ಥನಾಳಿಗೂ ಈ ಹೊತ್ತಿಗೆ ಹಸಿವಾಗಿರುತ್ತದೆ ಮತ್ತು ಅವಳು ಉಂಡಿರಲಾರಳು ಅಂತ ನೆನಪಾಯಿತು. ಒಂದು ಕಾಫಿ ಅಂತ ಅಂದ. ಹೋಟೆಲಿನಿಂದ ಹೊರಬಿದ್ದು ಪ್ರಿನ್ಸ್ ಜಯಚಾಮರಾಜೇಂದ್ರ ಎಕ್ಸ್ಟೆನ್ಷನ್ಗೆ ನಡೆದೇ ಹೊರಟ. ಉರಿ ಉರಿ ಬಿಸಿಲಿಗೆ ಮೈ ಬೆವೀತಾ ಇತ್ತು. ಇದು ಕಾವೇರಿಯ ಕೈಲಾಗಬಲ್ಲಂಥ ಕೆಲಸವೇನಾ? ಯೋಚನೆ ಮಾಡ್ದ. ಅದಕ್ಕಿಂತ ಮಿಗಿಲಾಗಿ ಕಾವೇರಿಯ ಕೈಯಿಂದ ಈ ಕೆಲಸ ಮಾಡಿಸೋದು ಸರಿಯೇನಾ? ಪದೇ ಪದೇ ಯೋಚನೆ ಮಾಡ್ದ. ಬೇರೆ ದಾರಿ ಕಾಣಲಿಲ್ಲ. ಪ್ರಾರ್ಥನಾ ಡಾಕ್ಟರ್ ಆಗ್ಲೇಬೇಕು. ಇಲ್ಲದಿದ್ರೆ ಎರಡನೇ ಬಾರಿಗೆ ಕಾವೇರಿಯ ಮನೆ ಹೊಸ್ತಿಲು ತುಳಿಯುವ ಪಾಪಕ್ಕೆ ಎಂದೂ ಸಿದ್ಧನಾಗ್ತಾ ಇರಲಿಲ್ಲ. ಅವಳ ಅಸ್ತಿತ್ವವೇ ತನಗೊಂದು ಅಸಹ್ಯ. ಮುಖ ನೆನಪಾದರೆ ಹೇವರಿಕೆ. ಆತ್ಮವನ್ನ ಯಾವತ್ತೋ ಕೊಂದು ಹಾಕಿ ಕೇವಲ ದೇಹ ಉಳಿಸಿಕೊಂಡಿರುವ ಹೆಂಗಸು ಅದು. ಅದನ್ನೇ ಮಾರುತ್ತಾಳೆ, ಮಾರಿಸುತ್ತಾಳೆ.
ಶಿವಮೊಗ್ಗದಿಂದ ಬಂದಿದ್ದೀನಿ, ಬಿಳಿ ಸಾಲೆ ಹಿಮವಂತಂತ ಹೇಳು, ಅವಳಿಗೆ ಗೊತ್ತಾಗತ್ತೆ. ಕಾಲಿಂಗ್ ಬೆಲ್ ಅದುಮಿದಾಗ ಈಚೆಗೆ ಬಂದ ಕನ್ನಡಕದ ಮುಖದ ಮಧ್ಯವಯಸ್ಕ ಹೆಂಗಸಿಗೆ ಹಾಗಂತ ಹೇಳಿ ಬಾಗಿಲಲ್ಲಿ ನಿಂತ. ಸುತ್ತಲೂ ಒಮ್ಮೆ ನೋಡ್ದ. ಕಾಂಪೌಂಡು ಪುಟ್ಟದಾದರೂ ಬಲೆ ಮಟ್ಟಸವಾಗಿತ್ತು. ಚಿಕ್ಕ ಚಿಕ್ಕ ಹೂವಿನ ಕುಂಡಗಳನ್ನ ಸಾಲಾಗಿ ಇರಿಸಲಾಗಿತ್ತು. ಒಂದು ಎಳೆ ತೆಂಗಿನ ಮರ ಕಾಂಪೌಂಡಿನ ಒಳಗೆ ಹುಟ್ಟಿ ವಕ್ರವಾಗಿ ಬೆಳೆದು ಆಚೆಗೆ ಚಾಚಿಕೊಂಡಿತ್ತು. ತಲಬಾಗಲಿಗೆ ಕಸೂತಿ ಮಾಡಿದ ತಿಳಿ ಗುಲಾಬಿ ಪರದೆ. ಮನೆಯ ಮೇಲೆ ಶಿವಕೃಪಾ ಅಂತ ಬರೆದು ಅದರ ಪಕ್ಕದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ಅಂತ ಬರೆಯಲಾಗಿತ್ತು. ಮನೆಯೊಳಗೆ ದಿವ್ಯ ನಿಶ್ಶಬ್ದ. ಬಾಗಿಲು ತೆಗೆದು ಹೊರಕ್ಕೆ ಇಣುಕಿದ ದೊಡ್ಡ ಕುಂಕುಮದ ಹೆಂಗಸನ್ನು ಬಿಟ್ಟರೆ ಈ ಮನೆಯಲ್ಲಿ ಬೇರೆ ಜೀವಿಗಳು ವಾಸಕ್ಕೆ ಇಲ್ಲವೇನೋ ಎನ್ನಿಸುವಂತಹ ಮೌನ. ಎರಡಂತಸ್ತಿನ ಕಟ್ಟಡ ಅದು. ಮೌನವಾಗೇನೋ ಇದೆ, ಆದರೆ ಬಿಕೋ ಅಂತ ಅಂತ ಇಲ್ಲ. ಸಾಮಾನ್ಯವಾಗಿ ಗೃಹಸ್ಥರ ಮನೆಗೆ ಇರುವಂತಹ ಲವಲವಿಕೆ ಈ ಮನೆಗೆ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದಂತೆಯೇ ಇದ್ದಕ್ಕಿದ್ದಂತೆ ಆ ಎರಡಂತಸ್ತಿನ ಮನೆಯಲ್ಲಿ ಒಂದು ಕಲರವ ಶುರುವಾಗೋಯ್ತು. ಬಾಗ್ಲಲ್ಲೇ ನಿಲ್ಸಿದೆಯಲ್ಲೇ ಮೂದೇವಿ ಗದರಿಸುತ್ತಲೇ ದಡದಡನೆ ಮೆಟ್ಟಿಲಿಳಿದು ಬಂದಳು ಕಾವೇರಿ. ಹಿಮವಂತ ಸುಮ್ಮನೆ ಅವಳ ಕಡೆಗೆ ನೋಡ್ದ. ಒಂದು ಪರಿಚಯದ ನಗೆ ಕೂಡ ಬೀರ್ಲಿಲ್ಲ. ಆದರೆ ಕಾವೇರಿಯ ಕಣ್ಣುಗಳಲ್ಲಿ ಸಂತೋಷದ ಹೂಕುಂಡ, ಅವಳ ಇಷ್ಟಗಲ ಕುಂಕುಮದಲ್ಲಿ ಸಂಭ್ರಮ. ಕೈಯಲ್ಲಿ ಕಸೂತಿ ಸಾಮಗ್ರಿ ಹಿಡಿದುಕೊಂಡೇ ಮೆಟ್ಟಿಲಿಳಿದು ಬಂದವಳು ಇನ್ನಿಲ್ಲದ ಅಕ್ಕರೆ, ಗೌರವ ಮತ್ತು ಯಾವುದೋ ಅವ್ಯಕ್ತ ಭಯದಿಂದಲೇ ಒಳಮನೆಯೊಳಕ್ಕೆ ಕರೆದೊಯ್ದಳು ಕಾವೇರಿ. ಸೋಫಾದ ತುಂಬ ಕಸೂತಿ ಹಾಕಿದ ಬಟ್ಟೆ ಹಾಸಲಾಗಿತ್ತು. ಕಿಟಕಿಗಳಿಗೂ ಕಸೂತಿ ಹಾಕಿದ ಪರದೆಗಳೇ. ಅವಳು ಉಟ್ಟ ಸೀರೆಯ ಮೇಲೆಲ್ಲ ಕಸೂತಿ ನಕ್ಷತ್ರಗಳು. ಹೆಸರು ಸರಿಯಾಗೇ ಇಟ್ಟಿದ್ದಾರೆ ಅಂತ ಅಂದ್ಕೊಂಡ ಹಿಮವಂತ. ಅವನನ್ನ ಸೋಫಾದ ಮೇಲೆ ಕೂರಿಸಿ ಅವನ ಎದುರು ನೆಲದ ಮೇಲೆ ಕುಳಿತುಬಿಟ್ಲು ಕಾವೇರಿ. ಹಿಮವಂತನ ಆಗಮನ ಅನಿರೀಕ್ಷಿತವಾಗಿತ್ತು. ಅವಳಿಗೆ ಮಾತು ಹೊರಡ್ತಾ ಇರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಏನು ಮಾತಾಡಿದ್ರೆ ಏನು ಎಡವಟ್ಟಾಗಿ ಬಿಡುತ್ತದೋ ಎಂಬ ಆತಂಕ. ನಿನ್ನ ಹತ್ರ ಒಂದು ಕೆಲಸ ಆಗ್ಬೇಕಿತ್ತು, ಅದಕ್ಕೆ ಬಂದೆ. ಹಿಮವಂತನೇ ಶಬ್ದ ಉದ್ಘಾಟಿಸಿದ. ಪುಣ್ಯ ನಂದು, ಹೇಳ್ ಕಳಿಸಿದ್ರೆ ಶಿವಮೊಗ್ಗಕ್ಕೆ ನಾನೇ ಬರ್ತಿದ್ದೆ ಅಂದಳು ಕಾವೇರಿ. ಕೆಲಸ ಇರೋದು ದಾವಣಗೆರೆಯಲ್ಲಿ. ನಿನ್ ಕೈಲಿ ಆಗದಿದ್ರೆ ಮಾತ್ರ ಮಾಡು. ದುಡ್ಡು ದುಕ್ಕಾಣಿಗೆ ಹಿಂದು ಮುಂದೆ ನೋಡ್ಬೇಕಾಗಿಲ್ಲ. ಪ್ರಾರ್ಥನೆಗೆ ಒಂದು ಮೆಡಿಕಲ್ ಸೀಟ್ ಬೇಕು. ಕಾಲೇಜ್ ನಡೆಸೋ ಮನುಷ್ಯ ನಿನಗೆ ಗೊತ್ತಿರೋನು, ಅದಕ್ಕೆ ಬಂದೆ. ಅಡೆತಡೆ ಇಲ್ಲದೆ ಹೇಳ್ದ. ಪ್ರಾರ್ಥನಾ ಅಂದ್ರೆ? ಕಾವೇರಿ ಗೊಂದಲಕ್ಕೆ ಬಿದ್ದಿದ್ಲು. ನಾನು ಮದುವೆ ಆಗೋ ಹುಡುಗಿ. ಹಾಗೇ ಕಂದನೋ ಹಿಮವಂತ್ ಅಂದ್ಬಿಟ್ಟ. ಆಮೇಲೆ ಪಶ್ಚಾತ್ತಾಪ ಪಡಬೇಕು ಅಂತ ಅನ್ನಿಸ್ಲಿಲ್ಲ. ಮದುವೆ ಆಗೋಷ್ಟು ಪ್ರೀತಿಸ್ತೀನ ಅವಳನ್ನ ಎಂಬ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಕ್ಕಂತಾಗ್ಬಿಡ್ತು.
ಕರ್ಕೊಂಡ್ ಬಂದಿದ್ರೆ ಕಣ್ಣಾರೆ ನೋಡ್ತಿದ್ದೆ ಅಂತ ಅಂದವಳು ಗಕ್ಕನೆ ಮಾತು ನಿಲ್ಲಿಸಿದ್ಲು ಕಾವೇರಿ. ಹಿಮವಂತನಿಗೆ ತನ್ನೆಡೆಗೆ ಅದೆಂಥ ಉತ್ಕಟ ದ್ವೇಷವಿದೆ ಎಂಬುದು ಅವಳಿಗೆ ಗೊತ್ತು. ಎರಡನೇ ಬಾರಿಗೆ ಅವನು ಈ ಮನೆಯ ಹೊಸ್ತಲು ತುಳಿದಿದ್ದೇ ಒಂದು ಆಶ್ಚರ್ಯ. ಮೊದಲ ಬಾರಿಗೆ ಬಂದಾಗ ಇಲ್ಲೇ ಇದೇ ಸೋಫಾದ ಮೇಲೆಯೇ ಕುಳಿತಿದ್ದ. ಅವತ್ತು ಈ ಮನೆಯ ದೀಪ ಉಳಿಸಿದ್ದ. ಅವನ ಎರಡೂ ಪಾದಗಳ ಮೇಲೆ ಹಣೆಯಿರಿಸಿ ಗಳಗಳನ್ನೇ ಅತ್ತುಬಿಟ್ಟಿದ್ಲು ಕಾವೇರಿ. ಅವಳಿಗಿಂತ ತುಂಬಾ ಚಿಕ್ಕವನು ವಯಸ್ಸಿನಲ್ಲಿ. ಆದರೆ ಭಗವಂತ ಮಾತ್ರ ಮಾಡಬಹುದಾದಂಥ ಉಪಕಾರ ಮಾಡಿದ್ದ ತನ್ನ ಮನೆಗೆ. ಮಗಳು ಜಾಹ್ನವಿ ಇವತ್ತಿಗೂ ತನ್ನ ಟೇಬಲಿನ ಮೇಲೆ ಹಿಮವಂತನ ಫೋಟೋ ಇಟ್ಕೊಂಡಿದ್ದಾಳೆ. ದೇವರಿಗಿಂತ ಮುಂಚೆ ಅವನಿಗೆ ನಮಸ್ಕಾರ ಮಾಡ್ತಾಳೆ. ಅವತ್ತು ಹಿಮವಂತನೇ ಇಲ್ಲದಿದ್ರೆ ಜಾನಿಯ ಬದುಕು ಏನಾಗಿ ಹೋಗ್ತಾ ಇತ್ತು. ಇಷ್ಟು ಮಾತ್ರದ ಮಾತು ಹೇಳೋದಕ್ಕೆ ಅಲ್ಲಿಂದ ಬರಬೇಕಾಗಿತ್ತಾ? ಯಾರ ಕೈಲಾದ್ರೂ ಹೇಳ್ ಕಳ್ಸಿದ್ರೆ ಸಾಕಿತ್ತು. ಮೆಡಿಕಲ್ ಸೀಟು ಅಂದ್ರೆ ಸ್ವಲ್ಪ ದೊಡ್ಡ ಲೆಕ್ಕಾಚಾರವೇ, ಆದರೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅದೆಷ್ಟೇ ಲಕ್ಷ ಆದರೂ ಈ ಕೆಲಸ ತಪ್ಪದಿಲ್ಲ, ಮಾಡ್ಕೊಡ್ತೀನಿ ಅಂತ ಅಂದ್ಲು. ನಿನ್ ಕೆಲಸ ಅದಲ್ಲ, ಎಷ್ಟು ಲಕ್ಷ ಅಂತ ಒಂದು ಕಾರ್ಡ್ ಬರಿ, ಸೀಟು ಕೈ ತಪ್ಪಬಾರದು. ದುಡ್ಡಿನ ವ್ಯವಸ್ಥೆ ಈಗಾಗಲೇ ಆಗಿದೆ, ಇಷ್ಟು ಅಂತ ಮೊದಲೇ ಹೇಳೋಕ್ಕಾಗುತ್ತೇನೋ ನೋಡು. ಪ್ರಾರ್ಥನಾ ರಿಸಲ್ಟ್ ಬಂದ್ಮೇಲೆ ಮತ್ತೆ ಬರ್ತೀನಿ ಅಂತ ಅಂದವನೇ ಎದ್ದು ನಿಂತ. ಹಿಮವಂತ್ ತನ್ನ ಮನೆಯಲ್ಲಿ ನೀರು ಕುಡಿಯೋದಿಲ್ಲ ಅಂತ ಗೊತ್ತು ಕಾವೇರಿಗೆ. ಬಾಗಿಲು ತನಕ ಬೀಳ್ಕೊಡುವವಳಂತೆ ಬಂದಳು. ಮಧ್ಯದ ಕೋಣೆಯಿಂದ ಇಬ್ಬರು ಹುಡುಗಿರ್ಯಾರೋ ಇಣುಕಿ ನೋಡಿದರು. ಕಣ್ಣಲ್ಲೇ ಗದರ್ಕೊಂಡ್ಲು ಕಾವೇರಿ. ಅವನು ತೀರಾ ಕಾಂಪೌಂಡ್ ದಾಟುವಾಗ, ಪ್ರಾರ್ಥನಾ ಅನ್ನೋ ಹೆಸರು ಚೆನ್ನಾಗಿದೆ, ದೇವರು ನಿಮ್ಮನ್ನ ತಣ್ಣಗಿಟ್ಟಿರ್ಲಿ ಅಂದ್ಬಿಟ್ಲು. ಸೂಳೆಯ ಮಾತು ಸತ್ಯವಾಗುತ್ತಂತೆ, ಹೌದಾ? ತನ್ನಲ್ಲಿ ತಾನೇ ಕೇಳ್ಕೊಂಡ ಹಿಮವಂತ. ಗೇಟಿನ ಚಿಲಕ ಅದುಮುವಾಗ, ಜಾಹ್ನವಿ ಹೇಗಿದ್ದಾಳೆ ಅಂತ ಕೇಳೋಣ ಅಂತ ಅಂದ್ಕೊಂಡವನು ಇತ್ತೀಚೆಗಷ್ಟೇ ಅವಳ ಪತ್ರ ಬಂದಿದೆಯಲ್ಲ ಅಂತ ಅನಿಸಿ ಸುಮ್ಮನಾದ. ಅವನು ಕಾಂಪೌಂಡಿನಿಂದ ಹೊರಬಿದ್ದು ಬೀದಿ ತಿರುವಿನಲ್ಲಿ ಕಣ್ಮರೆಯಾಗೋ ಹೊತ್ತಿಗೆ ಅದೇಕೋ ಕಾವೇರಿಯ ಕಣ್ಣು ತುಂಬಿ ಬಂದಿದ್ವು. ಸನ್ನಿವೇಶ ಬದಲಾಗ್ತಾ ಇತ್ತು. ಭಗವಂತ, ಈ ಬದುಕನ್ನ ಇವತ್ತಿನಿಂದಲಾದರೂ ಕೈ ಹಿಡಿದು ನಡೆಸು. ನಿಟ್ಟುಸಿರು ಮತ್ತು ಯಾಚನೆಗಳ ಮಧ್ಯೆ ತೊಯ್ದಂತಿದ್ದ ಮಾತುಗಳನ್ನ ತನಗ್ತಾನೆ ಎಂಬಂತೆ ಹೇಳ್ಕೊಂಡು ನೆಲಕ್ಕೊಮ್ಮೆ ಹಣೆ ಚಚ್ಚಿದಳು ಪ್ರಾರ್ಥನಾ. ಅವಳಿಗೆ ಅದು ನಿತ್ಯದ ರೂಢಿ. ತೀರಾ ಮಲಗುವ ಮುನ್ನ ದೇವರ ಪಟಕ್ಕೆ ಕೈ ಮುಗಿತಾಳೆ. ಅದರ ಮುಂದೆ ಊರಿದ ಮೊಳಕಾಲುಗಳಲ್ಲಿ ಕುಳಿತು ನೆಲಕ್ಕೆ ಹಣೆ ಹಚ್ಚುತ್ತಾಳೆ. ಪ್ರಾರ್ಥನೆಯಿಂದ ಆರಂಭ ಆಗುವ ದಿವಸ ಪ್ರಾರ್ಥನೆಯೊಂದಿಗೇ ಮುಗಿಬೇಕು. ಯಾರಿಟ್ಟರೋ ತನಗೆ ಇಂಥದ್ದೊಂದು ಚಂದದ ಹೆಸರು. ದೇವರಿದ್ದಾನೋ ಇಲ್ವೋ, ಕೈ ಹಿಡಿದು ನಡೆಸುತ್ತಾನೋ ಇಲ್ಲವೋ, ಆದರೆ ಪ್ರಾರ್ಥನೆಯಂತೂ ಪ್ರತಿ ಮನುಷ್ಯನಲ್ಲೂ ಇದೆ.
ಆದರೆ ಈ ಬಾರಿ ನೆಲಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದಾಗ ಅದೇಕೋ ದೇವರು ಆತನಕ ನಿಂತಿದ್ದ ಜಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಮವಂತನ ಆಕೃತಿ ಕಂಡಂತಾಗಿತ್ತು. ಅವನು ದೇವರಲ್ಲದೆ ಮತ್ತೇನು? ಪ್ರೀತಿ, ಆಶ್ರಯ, ನೆಮ್ಮದಿ, ಕಂಫರ್ಟ್ ಮತ್ತು ಬದುಕಿಗೆ ಒಂದು ದಿಕ್ಕು ಕಲ್ಪಿಸಿಕೊಡುವವನೇ ದೇವರಲ್ವೇ? ಒಂದು ಸಲ ಅವನನ್ನೇ ಕೇಳಬೇಕು, ನಾಳೆಯಿಂದ ನಿನ್ನನ್ನ ದೇವರೇ ಅಂತ ಕರೀಲ. ಅವಳಿಗೆ ಗೊತ್ತು ಹಿಮವಂತ್ ನಕ್ಬಿಡ್ತಾನೆ. ಮಂಡಿ ಮರ್ಚೆಂಟ್ ಶಾಂತಪ್ಪ ಹೈಮಣ್ಣ ಅಂದಾಗ ನಕ್ಕಂತೆಯೇ. ಈ ಭಾವ ಮೊಳೆತದ್ದು ನಿನ್ನೊಬ್ಬಳಲ್ಲೇ ಅಲ್ಲ. ಕಾಣದ ಬದುಕಿನ ಎದುರು, ಭಗವಂತನ ಎದುರು ಬರಿಗೈ ಜೋಡಿಸಿಕೊಂಡು ನಿಂತ ಈ ಹಿಮವಂತನೆಂಬ ಏಕಾಂಗಿಗೆ ನೀನು ಪ್ರಾರ್ಥನೆಯಂತೆ ದೊರಕಿದವಳು. ಅದು ಫಲಿಸುತ್ತದೋ ಇಲ್ವೋ ಕಂಡವ್ರ್ಯಾರು? ಆದರೆ ಪ್ರಾರ್ಥನೆ ಆ ಕ್ಷಣದ ಮಟ್ಟಿಗೆ ತೃಪ್ತಿ ನೀಡುತ್ತದೆ, ಅಷ್ಟು ಸಾಕು. ಹಾಗಂತ ಕಣ್ಣುಗಳಲ್ಲೇ ಹೇಳಿದ್ದ ಹಿಮವಂತ್. ಓದುತ್ತಿದ್ದ ಬಯಾಲಜಿ ಪುಸ್ತಕದಿಂದ ಪಕ್ಕನೆ ತಲೆ ಎತ್ತಿ ನೋಡಿದಳು. ಗೋಡೆಗೆ ಒರಗಿ ಕುಳಿತಿದ್ದ ಹಿಮವಂತ್ ಅದ್ಯಾವುದೋ ಕನಸಿನಲ್ಲಿ ಕಳೆದು ಹೋದವನಂತಾಗಿದ್ದ. ಸ್ಟೋವ್ನ ಮೇಲೆ ಇರಿಸಿದ್ದ ತಪ್ಪಲೆಯಲ್ಲಿ ಅನ್ನ ಕುದ್ದು ಸುಮ್ಮನಾಗಿತ್ತು. ಅವತ್ತಷ್ಟೇ ಹಿಮವಂತ್ ಎಲ್ಲಿಂದಲೋ ದುಡ್ಡು ಜೋಡಿಸಿ ಪ್ರಾರ್ಥನಾಳಿಗೆ ಅಂತ ಒಂದು ಚೂಡಿದಾರ್ ತಂದುಕೊಟ್ಟಿದ್ದ. ಮನೆಯಲ್ಲಿದ್ದಾಗ ಹಾಕಿಕೊಳ್ಳಲು ಕಪ್ಪು ನೈಟಿ. ಬಟ್ಟೆ ಅಂಗಡಿಗೂ ಅವಳನ್ನ ಕರೆದೊಯ್ದಿರಲಿಲ್ಲ. ಅಂಗಡಿಯವನು ಎದುರಿಗೆ ಹರವಿದ ಹತ್ತಾರು ದಿರಿಸುಗಳಲ್ಲಿ ಒಂದೆರಡನ್ನ ಸುಮ್ಮನೆ ಕೈಲಿ ಹಿಡಿದು ದಿಟ್ಟಿಸಿದ್ದ. ಪರೀಕ್ಷೆಗೆ ಓದಲು ಕಪ್ಪು ನೈಟಿ ಸಾಕು, ಪರೀಕ್ಷೆ ಬರೆಯಲು ಅಗ್ಗದ ಬಟ್ಟೆಯ ಚೂಡಿದಾರ್. ಎಂಥ ದಿರಿಸಿನಲ್ಲೂ ಪ್ರಾರ್ಥನಾ ಮುದ್ದಾಗಿಯೇ ಕಾಣ್ತಾಳೆ ಅಂತ ಅನ್ನಿಸ್ತು. ಹೆಂಗಸರ ಬಟ್ಟೆ ಖರೀದಿಸಿ ಅಭ್ಯಾಸ ಇಲ್ಲ. ತನಗಾದರೂ ಎಷ್ಟು ಮಹಾ ಬಟ್ಟೆ ಖರೀದಿ ಮಾಡಿದ್ದಾನೆ. ಹೊಚ್ಚ ಹೊಸ ಬಟ್ಟೆ ಹಾಕಿಕೊಂಡ ದಿನ ಕೂಡ ಕನ್ನಡಿ ಎದುರು ನಿಂತು ನೋಡ್ಕೊಂಡವನಲ್ಲ. ಮೊದಲಿಂದಲೂ ಅಷ್ಟೆ. ಒಂದು ಜೊತೆ ಅಂಡಿನ ಮೇಲೆ, ಇನ್ನೊಂದು ಜೊತೆ ಬಂಡೆಯ ಮೇಲೆ ಎಂಬಂತೆ ಬೆಳೆದವನು. ಮುಳ್ಳಯ್ಯನ ಗಿರಿಯ ತುದಿಯಲ್ಲಿ ಅವತ್ತು ಸಾಯಂಕಾಲ ಸೂರ್ಯ ಮುಳುಗ್ತಾ ಇದ್ದ ಹೊತ್ತಿನಲ್ಲಿ ದಟ್ಟ ಕೇಸರಿ ಹಾಕಿಕೊಂಡು ದಿಣ್ಣೆ ಏರುತ್ತಾ ಬಂದ ಕಪ್ಪುಗಡ್ಡದ ಚಿಕ್ಕ ವಯಸ್ಸಿನ ಸನ್ಯಾಸಿಯೊಬ್ಬರನ್ನ ನೋಡಿದಾಗ ಮಾತ್ರ ಜೀವನದಲ್ಲಿ ಯಾವತ್ತಾದರೂ ಅಂಥದ್ದೊಂದು ಕಾವಿ ದಿರಿಸು ಧರಿಸಬೇಕು ಅಂತ ತೀವ್ರವಾಗಿ ಅನ್ನಿಸ್ಬಿಡ್ತು. ಆಗಿನ್ನೂ ಅವನು ಪ್ರಾರ್ಥನಾಳನ್ನ ನೋಡಿರ್ಲಿಲ್ಲ. ದಿರಿಸು ಅಂತ ಉತ್ಕಟವಾಗಿ ಆಸೆಯಾದದ್ದು ಅದೊಂದು ಕಾವಿಯನ್ನ ನೋಡಿದಾಗ ಮಾತ್ರ. ಆಮೇಲೇನಿದೆ, ಪ್ರಾರ್ಥನಾಳನ್ನ ನೋಡಿದ ಮರುಕ್ಷಣದಿಂದ ಅವನಲ್ಲಿ ಮೊಳೆತು ನಿಂತದ್ದು ಒಂದೇ ಆಸೆ, ದುಡ್ಡು ಮಾಡಬೇಕು. ಕೇವಲ ಅವಳಿಗಾಗಿ, ಅವಳು ಡಾಕ್ಟರ್ ಆಗೋದಕ್ಕಾಗಿ, ಅವಳು ಸುಖವಾಗಿ ಇರೋದಕ್ಕಾಗಿ. ಅರಸಿಕೊಂಡು ಹೋಗಿದ್ದಿದ್ರೆ ಈ ಹೊತ್ತಿಗೆ ಅವೆಷ್ಟು ಸುಖಗಳನ್ನ ಎಳೆತಂದು ಈ ರೂಮಿನ ಅಂಗಳದಲ್ಲಿ ಕೆಡವುಕೊಂಡಿರ್ತಿದ್ದ. ಮೊನ್ನೆ ಆಗಿದ್ದಾದರೂ ಏನು, ಅರ್ಧ ಗಂಟೆಯ ಮಾತುಕತೆ ಅಷ್ಟೆ. ಶಾಂತಪ್ಪನ ಸ್ಕೂಟರ್ನಲ್ಲಿ ಕುಳಿತೆ ಶಿವಮೊಗ್ಗೆಯ ಒಂದು ತುದಿಗಿರುವ ಗಾಡಿ ಕೊಪ್ಪಕ್ಕೆ ಹೋಗಿ ಬಂದದ್ದಾಯಿತು.
ತೀರಾ ದೂರ ಏನಲ್ಲ, ಊರ ಅಂಗಳದಲ್ಲೇ ಇದೆ ಖಾಲಿ ಜಮೀನು. ರಸ್ತೆ ಬದಿಯಲ್ಲಿ ಸ್ಕೂಟರ್ ನಿಲ್ಲಿಸಲು ಹೇಳಿ ಜಮೀನಿನ ಉದ್ದಗಲಕ್ಕೂ ಶಾಂತಪ್ಪನನ್ನ ಓಡಾಡಿಸ್ಬಿಟ್ಟಿದ್ದ. ಹಾಕಿದ ದುಡ್ಡಿಗೆ ನಷ್ಟ ಇಲ್ಲ. ಶ್ರದ್ಧೆಯಿಂದ ಓಡಾಡಿ ಮಾಡಿದ್ರೆ ಆರೇ ತಿಂಗಳಲ್ಲಿ ಕನಕವೃಷ್ಟಿ. ಅಸಲು ಲಾಭ ಎಲ್ಲ ನೀವೇ ಇಟ್ಕೊಳ್ಳಿ, ನನಗೆ ಪಾಲೂ ಬೇಡ, ಸಂಬಳವೂ ಬೇಡ. ಪ್ರಾರ್ಥನಾ ಡಾಕ್ಟರ್ ಆಗಬೇಕು, ಅವಳ ಓದಿಗೆ ಅಂತ ಸಾಲ ಕೊಡಿ. ಸಂಬಳ ಇಲ್ಲದೆ ನಿಮಗೋಸ್ಕರ ದುಡಿತೀನಿ, ಬಡ್ಡಿ ಇಲ್ಲದೆ ಪ್ರಾರ್ಥನಾಳಿಗೋಸ್ಕರ ಸಾಲ ಕೊಡಿ. ಅವಳು ಡಾಕ್ಟರ್ ಆಗಿ ಬಿಳಿ ಕೋಟು, ಕೊರಳಿಗೊಂದು ಸ್ಟೆಥಸ್ಕೋಪು ಧರಿಸ್ಕೊಂಡು ದಾವಣಗೆರೆಯ ಮೆಡಿಕಲ್ ಕಾಲೇಜಿನಿಂದ ಹೊರಬಿದ್ದ ಮಾರನೆಯ ದಿನದಿಂದ ನಿಮ್ಮ ಸಾಲ ತೀರಿಸಲು ಪ್ರಾರಂಭ ಮಾಡ್ತೀನಿ. ಆ ಹೊತ್ತಿಗೆ ಗಾಡಿ ಕೊಪ್ಪದ ಜಮೀನು ನಿಮ್ಮ ಬೊಕ್ಕಸ ತುಂಬಿಸಿಬಿಟ್ಟಿರುತ್ತದೆ. ನಾನು ಬರೀ ಮಾತ್ನವನಲ್ಲ ಶಾಂತಪ್ಪನವರೇ, ನಾನು ಬರೀ ಮಾತನವನಲ್ಲ, ಮಾತು ತಪ್ಪೋವನೂ ಅಲ್ಲ. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಗಾಡಿ ಕೊಪ್ಪಕ್ಕೆ ಬಂದು ಜಮೀನಿಗೆ ಇಷ್ಟು ಅಡ್ವಾನ್ಸ್ ಕೊಟ್ಬಿಡೋಣ, ಏನಂತೀರಿ ಅಂದಿದ್ದ. ಶಾಂತಪ್ಪ ಏನೂ ಅಂದಿರಲಿಲ್ಲ. ಆತ ಹುಟ್ಟಾ ವ್ಯಾಪಾರಿ, ಹಿಂಡೋ ಹಸು ಯಾವುದು ಅಂತ ತಕ್ಷಣ ಅರಿಯಬಲ್ಲ ಜಾಣ. ಹಿಮವಂತ ತನ್ನನ್ನು ಏನು ಕೇಳ್ತಾ ಇದ್ದಾನೆ ಎಂಬುದು ಅತ್ಯಂತ ಸ್ಪಷ್ಟವಾಗಿ ಶಾಂತಪ್ಪನಿಗೆ ಅರ್ಥವಾಗಿತ್ತು. ನಿಮ್ಮ ದುಡ್ಡು ನನ್ನ ಕನಸು ಭೇಟಿಯಾದರೆ ಸಾಕು, ನಿಮ್ಮ ಬೊಕ್ಕಸದ ಮೇಲೆ ಕನಕವೃಷ್ಟಿ, ಅದಿಷ್ಟು ನೀವೇ ಇಟ್ಕೊಳ್ಳಿ, ನನ್ನ ಪ್ರಾರ್ಥನಾಳಿಗಾಗಿ ಸಾಲ ಕೊಡಿ. ದೂಸರ ಮಾತೇ ಆಡಿರಲಿಲ್ಲ ಶಾಂತಪ್ಪ. ಈ ಸದ್ಯಕ್ಕೆ ಎಷ್ಟು ಬೇಕು ಹೇಳು ಅಂತ ಕೇಳಿದ್ದ. ಈ ಜಮೀನಿನಲ್ಲಿ ಮೊದಲ ಕಲ್ಲು ಹೂಳಿದ ದಿನ, ನೀವು ಹಾಕಿದ ದುಡ್ಡಿಗೆ ಮೊದಲ ಪ್ರತಿಫಲ ಬಂದ ದಿನ, ಅವತ್ತು ಕೇಳ್ತೀನಿ ಸಾವುಕಾರ್ರೆ. ಅಲ್ಲಿ ತನಕ ನಂಗೊಂದು ಬಿಡಿಗಾಸು ಬೇಡ ಅಂದು ಬಂದಿದ್ದ. ಅವನ ಕಣ್ಣುಗಳಲ್ಲಿ ಆಗಲೇ ಪ್ರಾರ್ಥನಾ ಲೇಔಟ್ ಸಣ್ಣಗೆ ಮೈಮುರಿತಾ ಇತ್ತು. ಎಂಥ ಚಂದದ ಹೆಸರು ಅಲ್ವಾ? Prarthana resort, Prarthana park, Prarthana community hall ಮತ್ತು ಪ್ರಾರ್ಥನಾ ಹಾಸ್ಪಿಟಲ್. ತನ್ನ ಪ್ರತಿ ಕನಸು ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಬೇಕು. ಪ್ರಾರ್ಥನಾಳ ಪಕ್ಕದಲ್ಲಿ ನಿಂತೇ ಅದನ್ನು ನನಸಾಗಿಸಿಕೊಳ್ಳಬೇಕು. ಇಷ್ಟಕ್ಕೂ ಪ್ರಾರ್ಥನಾ ಲೇಔಟ್ ಎಂಬ ಹೆಸರಿಡಲು ಮಂಡಿ ಮರ್ಚೆಂಟು ಶಾಂತಪ್ಪ ಒಪ್ಪುತ್ತಾನ? ಗೊತ್ತಿಲ್ಲ. ತಮ್ಮ ವಂಶದ ಹೆಸರಿಡು ಅಂತ ಅನ್ಬೋದು, ನಂದಕ್ಕನ ಹೆಸರಿಡು ಅಂತ ಅನ್ಬೋದು. ಹೆಸರು ಯಾವುದಾದ್ರೆ ಏನಂತೆ, ಕನಸು ನನ್ನದು. ಸೆಂಟ್ರಲ್ ಲೈಬ್ರರಿಯ ನಿಶ್ಶಬ್ದದಲ್ಲಿ ಅವಳು ಕುಳಿತು ಗಂಭೀರವಾಗಿ ಓದ್ತಾ ಇದ್ರೆ, ಹಿಮವಂತ್ ಇನ್ನೊಂದು ಮೂಲೆಯಲ್ಲಿ ಕುಳಿತು ಮಂಜಿನಷ್ಟು ಬೆಳ್ಳಗಿನ ಹಾಳೆಯಲ್ಲಿ ಪೆನ್ಸಿಲ್ನಿಂದ ಸರಸರನೆ ಕೆಲವು ಗೆರೆಗಳನ್ನು ಎಳಿತಾ ಇದ್ದ. ಅವನಿಗೆ ಒಂದು ಹಂತದಲ್ಲಿ ದೊಡ್ಡದಾಗಿ ನಗು ಬಂದ್ಬಿಡ್ತು. ನೆಲ ತನ್ನದಲ್ಲ, ಅಸಲಿಗೆ ಇಂಜಿನಿಯರ್ ಕೂಡ ಅಲ್ಲ, ಜನ್ಮದಲ್ಲೆಂದೂ ಒಂದು ಮನೆ ಕಟ್ಟದವನಲ್ಲ. ಎಷ್ಟು ಎಕರೆಗೆ ಎಷ್ಟು ಸೈಟ್ಗಳಾಗ್ತವೆ ಎಂಬುದು ಅಂದಾಜಿಗಿಲ್ಲ. ಇಲ್ಲಿ ರಸ್ತೆ, ಇಲ್ಲಿ ಬಾವಿ, ಇಲ್ಲೊಂದು ಪಾರ್ಕು, ಮೂಲೆಯಲ್ಲೊಂದು ದೇವಸ್ಥಾನ. ಶಾಲೆಗೆ ಅಂತ ಮಗುವನ್ನ ಲೇಔಟಿಂದ ಆಚೆಗೆ ಕಳಿಸಲೇಬೇಕಿಲ್ಲ, ಪುಟ್ಟ ಶಾಲೆ ಕಟ್ತೀನಿ, ನರಸಿಂಹಯ್ಯನವರೇ ಬಂದು ಶಾಲೆ ನಡೆಸ್ಕೊಡೋ ಅಂತಿದ್ದಿದ್ರೆ.
ಅಷ್ಟೇ ಅಲ್ಲ, ಸುಮ್ಮನೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ಅಕ್ಕಿ, ಬೇಳೆ, ಎಣ್ಣೆ, ಹಿಟ್ಟು, ತರಕಾರಿ, ಲೈಟ್ ಬಿಲ್ಲು, ನೀರಿನ ಬಿಲ್ಲು, ಮನೆ ಕಂದಾಯ ಎಲ್ಲ ತೂಗಿಸ್ಕೊಂಡು ಹೋಗೋರು ಇರ್ತಾರೆ. ಬೇಜಾರಾದ್ರೆ ಪುಟಾಣಿ ಸಿನಿಮಾ ಹಾಲು, ಕಾಯಿಲೆ ಬಿದ್ರೆ ಪ್ರಾರ್ಥನಾ ಹಾಸ್ಪಿಟಲ್ಲು, ಮದುವೆಗಳಿಗೆ ಒಂದು ಛತ್ರ, ಚಿಕ್ಕ ಪಾರ್ಟಿ ಹಾಲು, ದೊಡ್ಡ ಆಟದ ಬಯಲು, ಒಂದು ಪ್ಲೇ ಹೋಮು, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ನೆರೆ ಮನೆಯವರನ್ನ ನೀವೇ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಪಕ್ಕದ ಸೈಟು ಯಾರಿಗೆ ಮಾರಬೇಕು ಅವರನ್ನ ನೀವೇ ಕರೆತನ್ನಿ. ನಿಮಗೆ ಒಂದಿಷ್ಟು ಕಮಿಷನ್ನು. ಜಮೀನು ನಮ್ಮದಿರಬಹುದು, ಮನೆ ಕಟ್ಟಿಕೊಡುವವರು ನಾವೇ ಇರಬಹುದು, ಜೀವನ ಪೂರ್ತಿ ಒಟ್ಟಿಗೆ ಇರಬೇಕಾದವರು ನೀವೇ ಅಲ್ವೇ? Choose the neighbour. ಬಿಳಿ ಹಾಳೆಯ ಬ್ರೋಷರಿನ ಮೇಲೆ ಹಾಗಂತ ಕೊನೆಯ ವಾಕ್ಯ ಬರೆದು ತಲೆಯೆತ್ತಿ ನೋಡ್ದ. ಪ್ರಾರ್ಥನಾ ಬಯಾಲಜಿಯಲ್ಲಿ ಮುಳುಗು ಹೋಗಿದ್ಲು. ಒಂದೇ ಒಂದು ಸಲ ಅವಳೊಂದಿಗೆ ತನ್ನ ಕನಸು ಹಂಚಿಕೊಳ್ಳೋಣವೇ ಅಂತ ಅಂದ್ಕೊಂಡ. ಓದುತ್ತಾ ಕುಳಿತವಳನ್ನ ಕದಲಿಸಲು ಮನಸ್ಸಾಗ್ಲಿಲ್ಲ. ಅಸಲಿಗೆ ಇದೆಲ್ಲ ವಿವರ ಅವಳಿಗೆ ಗೊತ್ತಾಗೋದೇ ಬೇಡ. ಪ್ರಾರ್ಥನೆ ಫಲಿಸಿದ ಕೊನೆಯ ದಿನ ಇದನ್ನೆಲ್ಲ ಹೇಳಿದ್ರಾಯ್ತು. ಬ್ರೋಷರ್ ಮಡಚಿ ಜೇಬ್ಗಿಟ್ಕೊಂಡ ಹಿಮವಂತ್ ಮತ್ತೊಮ್ಮೆ ಪ್ರಾರ್ಥನಾಳನ್ನೇ ನೋಡ್ದ. ಬಯಾಲಜಿ ಆವರಿಸ್ಕೊಂಡ್ಬಿಟ್ಟಿತ್ತು. ಲೈಬ್ರರಿ ಮುಚ್ಚುವ ಹೊತ್ತಿಗೆ ಹಿಂತಿರುಗಿದರಾಯ್ತು ಅಂತ ಅಂದ್ಕೊಂಡವನೇ ಕುರ್ಚಿಯಿಂದ ಎದ್ದು ಹೊರಬಿದ್ದ. ನೀನು ಇಂಜಿನಿಯರ್ ಅಲ್ಲ ಅಂದ್ರೆ ನಂಬಕ್ಕಾಗಲ್ಲ. ಇವತ್ತಿನ ತನಕ ಯಾವುದೇ ವ್ಯಾಪಾರ ಮಾಡಿಲ್ಲ ಅಂತ ಅಂತೀಯ. ಕೈಯಲ್ಲಿ ನಯಾ ಪೈಸೆ ಇಲ್ಲ ಅನ್ನೋದು ನಿನ್ನ ಮುಖ ಮತ್ತು ಶರ್ಟ್ ನೋಡಿದ್ರೆ ಗೊತ್ತಾಗತ್ತೆ. ಆದರೆ ತಮ್ಮ, ನಿಮ್ಮ ನೆರೆ ಮನೆಯವರನ್ನ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅನ್ನೋ ಸ್ಲೋಗನ್ ಇದೆಯಲ್ಲ, ಬಿ ಶೋರ್ ಶಿವಮೊಗ್ಗ ದಂಗೆದ್ ಹೋಗ್ತದೆ. ಕೈ ತುಂಬ ದುಡ್ಡು ಮಾಡ್ತೀಯ. ಮುಂದಿನ ಪ್ರಾಜೆಕ್ಟ್ನ ಕೈಗೆತ್ಕೊಳ್ಳೋ ಹೊತ್ತಿಗೆ ಈ ಊರಿನ ಶ್ರೀಮಂತರು ದುಡ್ಡಿನ ಚೀಲ ಹಿಡ್ಕೊಂಡು ನಿನಗೋಸ್ಕರ, ಅವ್ರದೊಂದು ಪಾರ್ಟ್ನರ್ಶಿಪ್ಗೋಸ್ಕರ ಕಾದಿರ್ತಾರೆ. Good luck. ನಾಳೆ ಸಂಜೆ ಹೊತ್ತಿಗೆ ಒಂದು ಸ್ಕೆಚ್ ಮಾಡಿಟ್ಟಿರ್ತೀನಿ, ನೀನು ಬಂದು ನೋಡಿದ್ರೆ ಮುಂದಿನ ಕೆಲಸ ಮಾಡಬಹುದು. ಬ್ರೌಷರ್ ಪೂರ್ತಿಯಾಗಿ ಪ್ರಿಂಟ್ ಆಗಿ ಬರೋದಕ್ಕೆ ಎಂಟು ದಿನ ಬೇಕು. ತುಂಬಾ ಅವಸರದಲ್ಲಿರೋ ಹಾಗೆ ಕಾಣ್ತಾ ಇದೀಯ. ಮುಂದಿನ ಪ್ರಾಜೆಕ್ಟಿಗೆ ಈಗ ಅವಸರ ಮಾಡ್ಕೋಬೇಡ. ಹಿಮವಂತನಿಗಿಂತ ನಾಲ್ಕು ವರ್ಷಕ್ಕೆ ಹಿರಿಯನಿರಬಹುದು ಆತ. ಮೂಲತಃ ಕಲಾವಿದ, ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದಾನೆ. ಬುದ್ಧಿ ಬಳಸಿದ್ದಿದ್ರೆ ಇಂಥ ಹತ್ತು ಲೇಔಟ್ಗಳನ್ನ ಆತ ಈ ಹೊತ್ತಿಗೆ ಮಾಡಿ ಮುಗಿಸಬಹುದಾಗಿತ್ತು. ಆದರೆ ಬುದ್ಧಿ ಯಾರ ಸೊತ್ತು ಅಲ್ಲ. ಶಿವಮೊಗ್ಗದ ಶ್ರೀಮಂತರಿಗೆ ಮದುವೆ ಕಾರ್ಡು, ಬ್ರೋಷರ್ರು, ಸಣ್ಣ ಪುಟ್ಟ ಪ್ಲಾನ್ಗಳು ಮಾಡಿಕೊಡುತ್ತಾ ಕುಳಿತಿದ್ದಾನೆ. ಕಣ್ಣುಗಳಲ್ಲಿ ಚುರುಕುತನವಿದೆ. ಬ್ರೋಷರ್ಗೆ ಒಂದು ಕಲಾತ್ಮಕತೆ ತಂದುಕೊಡಬಲ್ಲ ಜಾಣ. ಈಗಾಗಲೇ ಮುಂದಿನ ಪ್ರಾಜೆಕ್ಟಿನ ಬಗ್ಗೆ ಮಾತನಾಡ್ತಾನೆ. ನನ್ನ ಪಾಲಿಗೆ ಮುಂದಿನ ಪ್ರಾಜೆಕ್ಟು ಅಂತ ಯಾವುದೂ ಇಲ್ಲ ಸರ್. ಏನೇ ಮಾಡಿದ್ರೂ ಇನ್ನು ಐದು ವರ್ಷಗಳನ್ನ ಹೀಗೆ ಇನ್ನೊಬ್ಬರಿಗೋಸ್ಕರ ಅಂತ ಮಾಡ್ತಿರ್ಬೇಕು. ಐದನೇ ವರ್ಷ ಮುಗಿದ ಮಾರನೇ ದಿನ ನನ್ನದು ಅಂತ ಸ್ವಂತದ ಬದುಕು ಶುರುವಾಗತ್ತೆ. ಅದರ ಹೆಸರು ಪ್ರಾರ್ಥನಾ.
ಎದುರಿಗೆ ಕುಳಿತ ಕಲಾವಿದನಿಗೆ ಹಾಗಂತ ಹೇಳೋಣ ಅಂತ ಅಂದ್ಕೊಂಡನಾದ್ರೂ ಹಿಮವಂತ್ ತುಟಿ ಬಿಚ್ಚಲಿಲ್ಲ. ಎಂಟನೇ ದಿನದ ಹೊತ್ತಿಗೆ ಬ್ರೌಷರ್ಗೋಸ್ಕರ ಬರ್ತೀನಿ. ಬ್ರೌಷರ್ ನನ್ನ ಕೈಗೆ ತಲುಪಿದ ಮೂರನೆಯ ದಿನ ನಿಮ್ಮ ಬಿಲ್ ಚುಕ್ತಾ ಆಗ್ತದೆ. ನನ್ನನ್ನ ನೀವು ನಂಬಬೇಕು ಅಂತ ಅಂದವನೇ ಎದ್ದು ನಿಂತ. ಇವನನ್ನ ನಂಬದೇ ಇರೋದಾದ್ರೂ ಹೇಗೆ ಅಂತ ತನ್ನನ್ನೇ ಕೇಳಿಕೊಳ್ಳುವವನಂತೆ ಕುಳಿತಿದ್ದ ಕಲಾವಿದ. ಅವತ್ತು ಇಡೀ ಸಂಜೆ ಪ್ರಾರ್ಥನಾ ಮತ್ತು ಹಿಮವಂತ್ ಲೈಬ್ರರಿಯಿಂದ ಹೊರಬಿದ್ದಾಗ ಸಣ್ಣಗೆ ಕತ್ತಲು ಶಿವಮೊಗ್ಗೆಯನ್ನ ತುಂಬಿಕೊಳ್ತಾ ಇತ್ತು. ಯಾವ ಕಡೆಯಿಂದ ಮೊಳ ಹಾಕಿದ್ರೂ ಶಿವಮೊಗ್ಗದಲ್ಲಿ ಇರೋದು ಒಂದೇ ಪಾರ್ಕು. ಕತ್ತಲಾದ ಮೇಲೆ ಪ್ರಾರ್ಥನಾಳೊಂದಿಗೆ ಕೂಡಬಹುದಾದಂಥ ಜಾಗವೇ ಅಲ್ಲ ಅದು. ಹಗಲಿಡೀ ಓದಿ ದಣಿದವಳಿಗೆ ಪಾರ್ಕಿನಲ್ಲಿ ಒಂದೈದು ನಿಮಿಷ ಕೂತಿ ಎದ್ರೆ ಮನಸ್ಸಿಗೆ ಮುದ ಅಂತ ಅನ್ನಿಸ್ಬಹುದು. ಹ್ಞೂ, ಇವತ್ತು ಬೇಡ, ಪ್ರಾರ್ಥನಾಳಿಗೋಸ್ಕರವೇ ಒಂದು ಪಾರ್ಕು ಸೃಷ್ಟಿ ಮಾಡ್ತೇನೆ. ಜಗತ್ತಿನ ಯಾವ ಗಂಡು ಯಾವ ಹೆಣ್ಣು ಎಷ್ಟೊತ್ತಿನಲ್ಲಿ ಬೇಕಾದರೂ ಕುಳಿತು ಮನಸ್ಸು ಹಗುರ ಮಾಡಿಕೊಳ್ಳಬಹುದಾದಂಥ ಅದ್ಭುತವಾದ ಪಾರ್ಕು. ಅಲ್ಲಿ ನಾನಿರ್ತೀನಿ, ಪ್ರಾರ್ಥನಾ ಇರ್ತಾಳೆ, ಅನತಿ ದೂರದಲ್ಲೇ ನಮ್ಮ ಮಗು ಆಡ್ತಾ ಇರುತ್ತದೆ. ಅದರ ಹೆಸರು ಹಿಮಾಂಶು. ಮನೆಯತ್ತ ನಡೆಯುತ್ತಾ ನಡೆಯುತ್ತಾ ಕನಸುಗಳಲ್ಲಿ ಮುಳುಗಿ ಹೋದ ಹಿಮವಂತ್. ನಡೆಯುವಾಗ ಎರಡು ಸಲ ಅವನ ಭುಜ ಅವಳ ಭುಜದ ತಿರುವಿಗೆ ತಾಕದಂತಾಗಿತ್ತು. ಮೆಲುದನಿಯಲ್ಲಿ ಸಾರಿ ಅಂತ ಅಂದಿದ್ಲು ಪ್ರಾರ್ಥನಾ. ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಅವನಿರಲೇ ಇಲ್ಲ. ಅವನ ಕನಸಿಗೆ ಕನಸು ಹುಟ್ಟುತ್ತಾ ಇತ್ತು. ಅವತ್ತೇ ರಾತ್ರಿ ಮೊದಲ ಬಾರಿಗೆ ಹಿಮವಂತನ ಲುಂಗಿ ಜುಬ್ಬ ಬಿಚ್ಚಿ ಕಪ್ಪು ನೈಟಿ ತೊಟ್ಟಿದ್ದಳು ಪ್ರಾರ್ಥನಾ. ಹಾಲು ಬಿಳುಪಿನ ಹುಡುಗಿ ಕೋಣೆಯ ಒಳಗಿನ ಸಣ್ಣ ದೀಪಕ್ಕೂ ಫಳಫಳಿಸ್ತಾ ಇದ್ಲು. ಇನ್ನೇನು ಎರಡು ತುತ್ತು ತಿಂದು ಹಿಮವಂತ್ ಧ್ಯಾನಕ್ಕೆ ಕೂಡುವ ಹೊತ್ತಿಗೆ ತಾನು ಮಲಗಿಬಿಡಬೇಕು ಅಂತ ಅಂದ್ಕೊಳ್ತಾ ಇದ್ದಂತೆಯೇ, ಊಟ ಮುಗಿಸೋಣ ಪ್ರಾರ್ಥನಾ. ಈ ಪುಟ್ಟ ಕೋಣೆಗೆ ಒಂದು ಟೆರೆಸ್ ಇದೆ, ಮೆಟ್ಟಿಲುಗಳು ಇಲ್ಲ ಅದಕ್ಕೆ. ನನಗೆ ಕಷ್ಟವಾಗಲಾರದು ಹತ್ತೋದಕ್ಕೆ. ಕೊಂಚ ಧೈರ್ಯ ಮಾಡಿದ್ರೆ ನೀನು ಹತ್ಬಿಡ್ಬೋದು. ಇವತ್ತು ಆಕಾಶದಲ್ಲಿ ಹದಿನಾಲ್ಕನೇ ಚಂದ್ರ ಇದ್ದಾನೆ. ನಿನಗೆ ಅಭ್ಯಂತರ ಇಲ್ಲದಿದ್ರೆ ಮಧ್ಯರಾತ್ರಿ ತನಕ ಕೂತಿದ್ ಬರೋಣವಾ? ಕೇಳಿದ ಹಿಮವಂತ್. ನಾಲ್ಕನೇ ದಿನದ ಕಥೆಯನ್ನ ನೀವು ಕೂಡ ನಿಮ್ಮ ಮನೆಯ ಟೆರೆಸ್ಸಿನ ಮೇಲೆ ಕೂತು ಕೇಳ್ತೀರಾ?